ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಇವತ್ತೇನಪ್ಪ ವಿಚಾರ ಅಂತ ಹೇಳಿದ್ರೆ, ಸುಮಾರು ದಿನದಿಂದ ಇವತ್ತು ನಿಮ್ಮ ಹತ್ರ ಕ್ಲೋಸಾಗಿ ಮಾತಾಡ್ತೀನಿ. ಇವತ್ತಿನ ಬೆಳವಣಿಗೆ ಏನಾಗಿದೆ ಅಂತ ಹೇಳಿದ್ರೆ, ಕೆಲವೊಬ್ಬರುಗಳು ಜಾಬನ್ನ ಪಡಿಬೇಕು ಅಂತ ಹೇಳಿದ್ರೆ ತಮಾಷೆ ಕೇಳಿರ್ತಾರೋ ಸೀರಿಯಸ್ಸಾಗಿ ಕೇಳಿರ್ತಾರೋ ಗೊತ್ತಿಲ್ಲ. ಒಂದು ಫೋನ್ ಮಾಡಿಬಿಟ್ಟು, ಸರ್ ನನಗೆ ಈ ಥರ ಜಾಬ್ ಬೇಕು, ನಾವು ಎಷ್ಟರಕಲ್ಲಿ ದುಡ್ಡನ್ನ ಕೊಡ್ತೀವಿ, ಒಂದು ಸ್ವಲ್ಪ ಜಾಯಿನ್ ಮಾಡಿಸ್ಕೊಟ್ಬಿಡಿ ಸರ್ ಅಂತ ಅಂದಿರ್ತಾರೆ. ಕೆಲವೊಬ್ಬರುಗಳು ಇಷ್ಟು ಚೆನ್ನಾಗದ ನಾನು ವೀಡಿಯೋದಲ್ಲಿ ನಾನು ಯಾವತ್ತೂ ಸುಧಾ ಯಾರಿಗೂ ಸುಧಾ ನಾನು ಹೇಳೋದು ಒಂದೇ, ದುಡ್ಡಿನ ಮುಖಾಂತರ ಮಾಡೋದು, ಇನ್ನೊಬ್ರು ಕೇಳೋದು, ಅವರು ನಾನು ಹೇಳ್ಬಿಟ್ಟು ತಪ್ಪಾಗಿದ್ದೋ ಇಲ್ಲ ನಾನು ಹೇಳಲಿಲ್ಲ, ನನಗೆ 1000 ಜನ ಲಕ್ಷಾಂತರ ಜನ ಸಬ್ಸ್ಕ್ರೈಬರ್ ಅವರೇ, ನನಗೆ MLA ಕಡೆಯಿಂದ ಪರಿಚಯ ಇದೆ, ನನಗೆ MP ಕಡೆಯಿಂದ ಪರಿಚಯ ಇದ್ದಾರೆ, ಮಿಕ್ದವ್ರು ಯಾರು ಅನಾಯಕರು ಯೂಟ್ಯೂಬರ್ ಮಾಡೋರು, ಜೊತೆಗೆ ನಾನು ಒಬ್ಬನೇ ಶ್ರೇಷ್ಠವಾದಿ, ನಾನು ಎಲ್ಲ ಅಧಿಕಾರಿಗಳು ಗೊತ್ತು ಅನ್ನೋ ರೀತಿಲಿ ಸುಮಾರು ಜನ ಅಂತ ಇದ್ದಾರೆ. ನಾನು ಕೇಳೋದಿಷ್ಟೇ, ನಮ್ಮನ್ನು ನಾನು ಎಷ್ಟೋ ಸಲ ಕೇಳಿದ್ದಾರೆ, ನಮ್ಮನ್ನು ಯಾರೋ ಸಲ ಕೇಳಿದ್ದಾರೆ, ಬಟ್ ನಾನು ಇದುವರೆಗೂ ರೀಸನ್ ಹೇಳಿರೋದು ಅವ್ರಿಗೆ ಒಂದೇ ಮಾತು, ಅದೇ ದುಡ್ಡು ತಗೊಂಡು ನಿಮ್ಮ ತಂದೆ ತಾಯಿ ನೋಡ್ಕೊಂಡು ಒಂದು ಯಾವ್ದಾರ ಒಂದು ಉದ್ಯೋಗ ಮಾಡಿ, ದಯಮಾಡಿ ಇಂಥವಕ್ಕೆಲ್ಲ ಬಲಿಪಶು ಆಗ್ಬಿಡಿ ಅಂತ ನಾನು ಹೇಳ್ತೀನಿ. ಕೆಲವರು ಈಗ ಬಂದಿರೋರು ಒಂದು ಸ್ವಲ್ಪ ಜನ ಅವರಲ್ಲ, ಅಂದರೆ ಹೊಸ ಯೂಟ್ಯೂಬರ್ಸ್ ಏನು ಬಂದಿರೋರು, ನನಗೆ 10,000 ಸಬ್ಸ್ಕ್ರೈಬರ್ ಅವರೇ, ನನಗೆ ಆ ಅಧಿಕಾರಿ ಗೊತ್ತು, ನನಗೆ ಈ ಅಧಿಕಾರಿ ಗೊತ್ತು, ನಾನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ, ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಂತ. ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಂತಲ್ಲ, ನಾವು ಹೇಳ್ತಾ ಇದ್ದೀವಿ, ನಮ್ಮ ಕೈಲಾದಷ್ಟು ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ. ಹಂಗನ್ಬಿಟ್ಟು ನಾವೇನು ಕೈ ಕಟ್ಕೊ ಕುಂತಿರೋದಿಲ್ಲ. ಇವತ್ತು ಸುಧಾ ನಾವು ಒಂದು ಕೆಲ್ಸಕ್ಕೆ ಹೋಗಿ ಒಂದು 30,000 ಸಂಪಾದನೆ ಮಾಡಿ ಏನೋ 4 ಜನಕ್ಕೆ ಅನುಕೂಲ ಆಗಲಿ ಅಂತ ಒಂದು ಪ್ರಯತ್ನ ಮಾಡಿರ್ತೀವಿ. ಹಂಗಂತ ಎಲ್ಲ ಕೈ ಕಟ್ಕೊಟ್ಟು ಕೂತ್ಕೋದಿಲ್ಲ. ನೀವು ಒಂದು ತಿಳ್ಕೊಬಿಡಿ, ಮಿಲಿಯನ್ಗಟ್ಟಲೆ ಸಬ್ಸ್ಕ್ರೈಬರ್ ಇದ್ದರು ಒಂದು ಸಣ್ಣ ತಪ್ಪು ಮಾಡಿದ್ರು ಸುಧಾ ಆಲ್ರೆಡಿ ರಿಮೂವ್ ಮಾಡಾಕ್ತಾರೆ. ಯೂಟ್ಯೂಬಲ್ಲಿ ಆ ಥರ ಐತೆ. ನನಗೆ 10,000 ಅವರೇ, ನನಗೆ ಆ ಪರಿಚಯ ಅವರೇ, ಇವ್ರ ಪರಿಚಯ ಅವರೇ, ಇವ್ನ್ಯಾರು ಲಾಯಕಲ್ಲ ಅವರು, ನನಗೆ ನೀವು ಸಬ್ಸ್ಕ್ರೈಬೇ ಮಾಡಬೇಡಿ, ಅವ್ರ ಚಾನಲ್ ಯಾಕೆ ನೋಡ್ತೀರಿ ಅನ್ನೋ ರೀತಿಲಿ ಅವರಲ್ಲ, ಅಂಥವ್ರು ಯಾವತ್ತೂ ಸುಧಾ ಅವ್ರು ಏನೂ ಆಗೋದಿಲ್ಲ. ನನಗೆ ಆ ತತ್ವ ಗೊತ್ತು, ನನಗೆ ಈ ತತ್ವ ಗೊತ್ತು ಅಂತ ಹೇಳೋರನ್ನ ನಂಬಲೇಬೇಡಿ. ನಿಮ್ಗೆ ಇಷ್ಟ ಆದರೆ ಯಾವುದೇ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲ ಅಂತೇಳಿದ್ರೆ, ನಿಮ್ಗೆ ಇಷ್ಟ ಇಲ್ಲ ಅಂತೇಳಿದ್ರೆ ಆ ಚಾನಲ್ನ ನಿಮ್ಗೆ ನೋಡೋಕ್ಕೆ ಹೋಗ್ಬಿಡಿ, ತೊಂದರೆ ಇಲ್ಲ, ಯಾರಿಗೇನು ನಿಮ್ಗೆ ಅಡ್ಡಿನೂ ಪಡಿಸೋದಿಲ್ಲ. ಜೊತೆಗೆ ಏನಂತ ಹೇಳಿದ್ರೆ, ಈ ಜನಗಳಲ್ಲಿ ಪರಿಚಯ ಇರೋರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನೋಡ್ತಾ ಇರ್ತಾರೆ. 1000 ಜನ ನೋಡಿ ಒಂದು ಅವರೇನು ಅಭಿಪ್ರಾಯ ತಿಳಿಸ್ತಾನೆ, ಯಾರೋ ಒಬ್ಬನಿಗೆ ಸಿಕ್ಬಿಡ್ತದೆ ಆ ವಿಡಿಯೋ, ನೋಡಿರ್ತಾನೆ. ಅವನು ಕರೆಕ್ಟಾಗಿದ್ದರೂ ಸುಧಾ ಅವನೆಂತಾನೆ ಅವನು ಸರಿ ಇಲ್ಲ ಮಾಡಿರೋದು ಅಂತ ಕೇಳೋರು ಜಾಸ್ತಿ ಆಗೋರು ಇತ್ತೀಚಿನ ದಿನಗಳಲ್ಲಿ. ಅಂಥವ್ರು ಯಾಕೆ ತಲೆ ಕೆಡ್ಸ್ಕೊತಾ ಇದ್ದಾರೆ ನೀವು? ಬಿಟ್ಟೇ ಬಿಡಿ, ನೀವು ಯಾರು ನೋಡಿ ಅಂತ ಯಾರು ಹೇಳ್ತಾರೆ? ಒಂದೇನ ಇನ್ನೊಬ್ಬರು ಹೊಸ ನೇಮಕಾತಿ ಆಯ್ತದೆ ಅಂದರೆ ಖಂಡಿತವಾಗುವುದಿಲ್ಲ, ನಾನು ಆ ಅಧಿಕಾರಿ ನೋಡಿದ್ದೀನಿ, ಈ ಅಧಿಕಾರಿ ನೋಡಿದ್ದೀನಿ. ಎಂತೆಂಥ ಅಧಿಕಾರಿಗಳು ಬಂದರು ಯಾರೂ ಉಳ್ಕೊಂಡಿಲ್ಲ ಪ್ರಪಂಚದ ಮೇಲೆ. ಎಂತೆಂಥ MLAಗಳು ಬಂದರೂ ಉಳ್ಕೊಂಡಿಲ್ಲ ಜನ ಮುಂದ್ಗಡೆ. ಲಕ್ಷ ಗಟ್ಟಲೆ ಯೂಸ್ ಇದ್ರು, ಇವು ಸಬ್ಸ್ಕ್ರೈಬರ್ ಇದ್ದರು ಒಂದೇ ಟುಸ್ ಅಂದೋಯ್ತಾರೆ. ಅದನ್ನು ನಾವು ದುಡ್ಡು ಕೊಟ್ಟು ನೋಡಿ ಅಂತ ಯಾರು ಸುಧಾ ನಾವು ಹೇಳಲ್ಲ. ನಿಮ್ಗೆ ಇಷ್ಟ ಇದ್ದವರು ನೋಡ್ಬೋದು, ಇಲ್ಲ ಅಂತ ಹೇಳಿದ್ರೆ ತೊಂದರೆ ಏನೂ ಇಲ್ಲ. ಹಂಗನ್ಬಿಟ್ಟು ನಾನೇ ಶ್ರೇಷ್ಠ ಅನ್ನೋ ರೀತಿಲಿ ನಾವು ಹೇಳಲ್ಲ. ನಮ್ಗೆ ಗೊತ್ತಿರೋ ಮಾಹಿತಿ ನಾವು ಹೇಳ್ತೀವಿ. 1000 ಜನಕ್ಕೆ ನೋಡಲಿಲ್ಲ ಅಂತ ಹೇಳಿದ್ರು ಒಂದು 200 ಜನ ನೋಡ್ತಾರೆ. ಹಂಗನ್ಬಿಟ್ಟು 200 ಜನ ನಾವು ಕಳ್ಕೊಕ್ಕಾಗೋದಿಲ್ಲ. ಹಂಗನ್ಬಿಟ್ಟು ಕೆಲವೊಬ್ರು ಹೇಳ್ತಾರೆ, ಓಹೋ ನನಗೆ ಸಾರ್ ನಾನು ಅಲ್ಲಿಂದ ರೆಕಮೆಂಡು ಗೊತ್ತದೆ, ನನಗೆ ಅವ್ರು ಗೊತ್ತವ್ರೆ ಇವ್ರು ಗೊತ್ತದೆ, ಇನ್ನು ಮಿಕ್ತವರೆಲ್ಲ ನನ್ನಷ್ಟು ಸಬ್ಸ್ಕ್ರೈಬರ್ ಇಲ್ಲ. ಸಬ್ಸ್ಕ್ರೈಬರ್ ತಗೊಂಡು ನೀನು ಉಪ್ಪಿನಕಾಯಿ ನೆಕ್ಕಿರ. ದರ್ಶನ್ ಹೇಳ್ತಾರೆ, ದರ್ಶನ್ ಸಾರ್ ಒಂದು ಮಾತು ಹೇಳ್ತಾರೆ ಒಂದು ವಿಡಿಯೋದಲ್ಲಿ, ಏನಂತ ಹೇಳಿದ್ರೆ, ಇವತ್ತು ನಾವು ಎಷ್ಟೇ ಮಾಡಿದ್ರು ಸುಧಾ ಒಂದು ಸೆಕೆಂಡಲ್ಲಿ 2 ನಿಮಿಷದಲ್ಲಿ ಮರ್ತು ಬಿಡ್ತಾರೆ ಜನಗಳು. ನಿಮಗೆ ಗೊತ್ತದೆ, ಎಷ್ಟೇ ನಾವು ಅಪ್ರೂವ್ಮೆಂಟ್ ಮಾಡಿದ್ರು, ಎಷ್ಟೇ ಹೆಲ್ಪ್ ಮಾಡಿದ್ರು ಆ ಟೆಂಪ್ರವರಿ ಈಗ ಈ ಟೆಕ್ನಾಲಜಿ ಈ ಜನ್ರೇಷನ್ ಅದೇ. ಹಂಗಾಗಿ ನಮಗೆ ಲಕ್ಷಗಟ್ಟಲೆ ಸಬ್ಸ್ಕ್ರೈಬ್ ಇದ್ದರು 4 ಜನ ಸತ್ತಾಗ ಹೊರಗೆ ಬರೋರೆ, 4 ಜನ ಇರೋ ಫ್ಯಾಮಿಲಿಗಳು ಮತ್ತು ಊರವರು ಏನೋ ಗುರುತು ಪರಿಚಯ ಜನಗಳು ಮಾತ್ರ ಬರೋರು ಹೊರತು 1 ಲಕ್ಷ ಜನ ಸಬ್ಸ್ಕ್ರೈಬರ್ ಬಿಡಪ್ಪ ಅವ್ನು ಸತ್ತೋಗ ಅಂದ್ಬಿಟ್ಟು ಯಾರು ಬಂದು ಬಂದು ನೋಡಲ್ಲ. ಒಂದು ಹೆಚ್ಚು ಕಮ್ಮಿ ಆದರೂ ಓ ನೀವು ಒಂದು 15 ದಿನ ವೀಡಿಯೋ ಮಾಡಿಲ್ಲ ಅಂತ ಕೆಲವೊಬ್ರು ಕೇಳ್ಬೋದು ಅತಿ ಪ್ರೀತಿಯವರು. ಇಲ್ಲ ಅಂತ ಹೇಳಿದ್ರೆ ಅತಿಯಾಗಿ ಏನೋ ಪ್ರಾಬ್ಲಮ್ ಆಗಿರ್ಬೇಕು, ಹುಷಾರಿಲ್ಲ ಅಂತ. ಕೆಲವೊಬ್ರು ಇನ್ನೂ ಇರ್ತಾರೆ, ಓ ಅವ್ರು ಮಾಡೋದೇ ಇಲ್ವಂತೆ, ಅವ್ರಿಗೇನೋ ಆಗ್ಬಿಟ್ಟದೆ ಅನ್ನೋ ರೀತಿಲಿ ಹಬ್ಸ್ತಾರೆ. ಯಾಕೆ ಹೇಳಿ? ತಾವು ಬೆಳಿಬೇಕು ಅಂತ. ಎಂತೆಂಥವ್ರು ಹೆಂಗಂಗೋ ಮೂಲೆ ಸೇರ್ಕೊಬಿಟ್ರು. ಇನ್ನು ನಮ್ದು ಯಾವುದು? ನನ್ನ ಜೀವನದಲ್ಲಿ ನಾನು ಅರ್ಸ್ಕೊಂಡಿರೋದು ಅಷ್ಟೇ. ಒಬ್ಬ ಭಿಕ್ಷಾ ಮಾಡೋನು ಸುಧಾ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ತನ್ನ ಹೆಂಡತಿ ಮಕ್ಳು ಸಾಕ್ತಾನೆ ಅಂದಮೇಲೆ ನಮ್ಗೆ ಯಾಕೆ ಆಗಲ್ಲ? ಗೌರ್ಮೆಂಟ್ ಜಾಬೇ ಬೇಕಾ? ಪ್ರೈವೇಟ್ ಜಾಬ್ ಆಗಲ್ವಾ? ಇವತ್ತು ಎಷ್ಟು ಜನ 10ನೇ ತರಗತಿ ಮಾಡಿರೋರು, PUC ಮಾಡಿರೋರು, ಎಷ್ಟು ಜನ ಫುಟ್ಪಾತಲ್ಲಿ ವ್ಯಾಪಾರ ಮಾಡ್ತಾಯಿಲ್ಲ, ಎಷ್ಟು ಜನ ರಿಚ್ ಆಗಿಲ್ಲ ಇವತ್ತಿನ ಕಾಲದಲ್ಲಿ. ನಾವು ಯಾಕೆ ಯೋಚನೆ ಮಾಡ್ತಾಯಿಲ್ಲ ಅದನ್ನು? ನಾವು ಅನ್ಕೊಬಿಟ್ಟಿರ್ತೀವಿ, ಓ ಒಂದು ಗೌರ್ಮೆಂಟ್ ಕೆಲಸ ಆಗ್ಬಿಟ್ರೆ ಒಂದು ಏನೋ ಒಂದು ಪ್ರಯತ್ನ ಆಗುತ್ತದೆ ನಾವು ಅಂತೀವಿ. ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡು ಏನೋ ನಮ್ಮ ಕೈಲಾದಷ್ಟು ನಾವು ಮಾಡ್ಕೊಂಡು ನಾವು ಇರೋ ಗಂಟ ಏನೋ ಒಂದು 4 ಜನಕ್ಕೆ ಒಂದು ಒಳ್ಳೇದು ಮಾಡ್ಕೊಂಡು ಒಂದು ಒಳ್ಳೆ ರೀತಿಲಿ ಬದುಕೋ ರೀತಿ ನೋಡಬೇಕು. ಅದು ಬಿಟ್ಬಿಟ್ಟು ಎಲ್ಲ ಇದು ಮಾಡ್ಬಿಡ್ತಾರೆ ಅಂತ. ನಮ್ಮಮ್ಮ ಇವಾಗಲೂ ಸುಧಾ ಒಂದೇ ಮಾತು ಹೇಳೋದು, ತುತ್ತಿ ಕೊಟ್ಟ ಮತ್ತು ತುತ್ತು ಕೊಡಲ್ಲ ಅಂತಾರೆ. ಹಾಗಂದರೆ ತುಟಿ ಅದೇ, ತುತ್ತೆ ಯಾವ ಥರ ಸಿಕ್ಕೇ ಸಿಗ್ತದೆ. ಪ್ರತಿದಿನವೂ ಒಬ್ಬ ನನಗೆ ಕೇಳ್ತಾ ಇರ್ತಾರೆ ಎಷ್ಟೋ ಜನ, ನಾನು ಪ್ರತಿದಿನ ಒಬ್ಬೊಬ್ರಿಗೆ ಹೇಳ್ತಾ ಇರ್ತೀನಿ ಏನಂತ ಹೇಳಿದಾಗ, ಲಕ್ಷಾಂತರ ಜನಗಳಿಗೆ ಎಷ್ಟೋ ಜನಕ್ಕೆ ಊಟ ಇಲ್ಲ, ಊಟ ಸಿಗ್ತಾ ಇಲ್ಲ. ಊಟನೇ ಸಿಕ್ಕೋದಿಲ್ಲ ಅಂದರೆ ನಾವು ಇತ್ಕೊಂಡು ಊಟ ಮಾಡ್ತಾ ಇಲ್ಲ. ಕೆಲವೊಂದು ಟೈಮಲ್ಲಿ ನಮಗೆಲ್ಲ ಇರ್ತದೆ, ಊಟ ಮಾಡೋಕ್ಕೆ ಇದೇ ಇರೋದಿಲ್ಲ.
ನಮ್ಗೆ ಭಗವಂತ ಊಟಕ್ಕೆ ಒಂದು ತುತ್ತಾರ ಕೊಟ್ಟಿದ್ದಾನೆ, ಅದನ್ನು ಯೋಚನೆ ಮಾಡಿ. ಕೆಲವೊಬ್ರಿಗೆ ಅದೂ ಇಲ್ಲ. ಅಂಥದ್ರಲ್ಲಿ ನೀವು ಅರ್ತ್ಕೊಂಡು ಒಳ್ಳೆ ಜಾಬ್ ಸೇರ್ಕೊಂಡು, ಜಾಬ್ ಸಿಕ್ಕಿಲ್ಲ ಅಂದರೆ ತೊಂದರೆ ತಗೋಕೆ ಹೋಗಬೇಡಿ, ಆದಷ್ಟು ಪ್ರಯತ್ನ ಮಾಡಿ. ಎಷ್ಟೋ ಜನ ಇವತ್ತು ಸುಧಾ ನಾನು ಹೇಳ್ತೀನಿ, ನಾನಾರು ವಿಚಾರಗಳು ಅವೆ, ಅವ ಒಳ್ಳೆ ವಿಚಾರವನ್ನು ಎಜುಕೇಷನ್ ಮಾಡಿದ್ದೀರಿ, ಯಾವುದನ್ನು ತಗೋಬೇಕು ಯಾವುದನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದನ್ನ ಕಂಪ್ಲೀಟಾಗಿ ನೋಡ್ಕೊಂಡು ತಿಳ್ಕೊಂಡು ನೋಡಿ. ಸುಳ್ಳು ಹೇಳ್ಬಿಡ್ತಾನೆ. ನಾನು ಹೇಳೋದು 1 ಲಕ್ಷ ಜನ ನೋಡಿದ್ರು ಒಂದು 10 ಜನ ನೀವು ಸುಳ್ಳು ಅಂತ ಹಾಕ್ಬಿಟ್ಟಿದ್ರೆ 10 ಜನದಲ್ಲಿ 1000 ಜನನೂ ಸುಳ್ಳು ಅಂತ ಹಾಕಬೇಕು. ಒಬ್ಬ ಹಾಕ್ಬಿಟ್ಟು ನೀವು ಸುಳ್ಳು ಅನ್ನೋಕ್ಕೆ ಅದು ಚಾನ್ಸ್ ಬರಲ್ಲ. ಹಿಂದೆ ನಾನು ಒಬ್ಬ ಸುಳ್ಳಾಗಿರೋ ನಿಮ್ದು 5 ಜನ ನೀವು ಏನೇನು ಕತೆಗಳು ಮಾಡಿರ್ತೀರಿ ಅಂತ ಹಿಂದೆಗಡೆ ಭಗವಂತ ನಿಮಗೆ ಹೇಳ್ತಾ ಇರ್ತಾನೆ. ಅದನ್ನು ಬಿಡಿ, ದಯಮಾಡಿ ಬೆಳೀತಾ ಇದ್ದೀರಿ ಕನ್ನಡ ಚಾನಲ್ಗಳನ್ನ ಬೆಳೆಸಿ. ಅದು ಬಿಟ್ಬಿಟ್ಟು ನಿಮ್ಮ ದುಡ್ಡು ಕೊಟ್ಟು ತಗೋಬೇಡಿ ಅನ್ನೋದಕ್ಕೆ ನಾವು ಹೊಣೆಗಾರಲ್ಲ, ಅದನ್ನು ನಾವು ಹೇಳೋಂಗೂ ಇಲ್ಲ. ಅವ್ರವ್ರ ಕಷ್ಟಗಳು ಏನೇನು ಇರ್ತಾವೋ ಅವ್ರು ಮಾಡ್ತಾ ಇರ್ತಾರೆ. ನೀವು ನೋಡೋಂಗಿದ್ರೆ ಇಷ್ಟ ಇದ್ರೂ ನೋಡ್ಬೋದು, ಕಷ್ಟ ಆದರೆ ತೊಂದರೆ ಇಲ್ಲ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಇರ್ಬೋದು. ಅದು ಬಿಟ್ಬಿಟ್ಟು ಮಾಡೋರ್ನೇನೋ ಒಂದು 5 ಜನ ಬರ್ತಾರೆ ಅಂತ ಹೇಳಿದ್ರೆ, ಈಗ 100 ಜನ ಒಬ್ಬ ಸರಿಯಾಗಿ ಹೋಯ್ತಾಯ್ತು ಅಂತ ಹೇಳಿದ್ರೆ, ಇನ್ನು 20 ಜನ ಸರಿ ಇಲ್ಲ ಅಂತ ಹೇಳಿದ್ರೆ ಆ 100 ಜನನೂ ಸರ್ವ್ ಮಾಡೋಕ್ಕಾಗೋದಿಲ್ಲ ನಾವು. ಹಂಗಾಗಿ ಈ ವಿಚಾರ ಹೇಳ್ತಾ ಇದ್ದೀನಿ, ದಯಮಾಡಿ KSRTCನೇ ಆಗ್ಬೋದು, BMTCನೇ ಆಗ್ಬೋದು, ಯಾವುದೇ ಜಾಬ್ಗೆ ಅಲ್ಲಿ ಯಾವುದೇ ಕಾರಣಕ್ಕೂ ಯಾರನ್ನೂ ನಂಬಕ್ಕೆ ಹೋಗಬೇಡಿ. ನಂಬಿ ನನಗೆ ಆ ಅಧಿಕಾರ ಅವರೇ, ಈ ಅಧಿಕಾರಿಗಳವರೇ, ನನ್ನ ಪರಿಚಯ ಅವರೇ ಅನ್ಕೊಂಡು ಹೇಳಿ ಫೋನ್ ಮಾಡಾದ್ಮೇಲೆ ಇಲ್ಲ ನಾನು ಮಿಸ್ಟೇಕಾಗಿ ನಿಮ್ಗೆ ಹೇಳಿದ್ದು, ನಾನು ಆ ತತ್ವದಾದಿಗಳು, ನಾನು ಆ ಥರ ಮಾಡೋಕ್ಕೋಗಲ್ಲ ಅಂತ ಹೇಳೋ ಸುಮಾರು ಜನ ಅವರೇ. ನಾವಂತೂ ಇದುವರೆಗೂ ಆ ಥರ ಹೇಳಿಲ್ಲ. ದಿಕ್ಕೆಡ್ಸೋರು ಸುಮಾರು ಜನ ಅವರೇ. ದಯಮಾಡಿ ಆಯ್ಕೆ ಮಾಡಿ. ನಿಮ್ಗೆ 1 ಲಕ್ಷ ಯೂಸ್ ಇದ್ರೂ ಪ್ರಯೋಜನ ಇಲ್ಲ, 1 ಮಿಲಿಯನ್ ಗಟ್ಟಲೆ ಇದ್ರೂ ಹಿಂದಿ ಯೂಟ್ಯೂಬರ್ಸ್ಗಳು ಎಷ್ಟೋ ಜನ ಒಂದೇ ಕ್ಷಣದಲ್ಲಿ ಏನೋ ಸಣ್ಣ ತಪ್ಪಾಗಿರೋ ಸಹ ಮಿಲಿಯನ್ ಗಟ್ಟಲೆ ಇದ್ರೂ ಹೋಗ್ಬಿಡ್ತದೆ. ಹಂಗಾಗಿ ನಾನು ಹೇಳ್ತಾ ಇರೋದೇನು ಅಂದರೆ, ಯಾವುದನ್ನು ಅರ್ಥ ಮಾಡ್ಕೋಬೇಕು ಅದನ್ನು ಅರ್ಥ ಮಾಡ್ಕೊಳ್ಳಿ. ಇಷ್ಟೇ ಇಲ್ವಾ ಅನ್ಸಬ್ಸ್ಕ್ರೈಬರ್ ಆಗಿ ತೊಂದರೆ ಏನಿಲ್ಲ, ಯಾರು ನಿಮ್ಮ ಮಾಡ್ಕೊಳ್ಳಿ ಅಂತ ಏನೂ ಇದು ಮಾಡೋದಿಲ್ಲ. ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಅವ್ರ ಚಾಯ್ಸ್ ಬಂದಾಗ ನಿಮ್ಗೆ ಏನಾರು ಅವ್ರು ಒಳ್ಳೆ ಮಾಹಿತಿ ಕೊಡ್ತಾರೆ ಅಂದರೆ ಆದಷ್ಟು ಒಂದು ಏನು ಅವರು ಡೆವಲಪ್ಮೆಂಟ್ ಮಾಡಿದರೆ ಅದ್ರ ಮೇಲೆ ನೀವು ಇದು ಮಾಡಿ. ಅದು ಬಿಟ್ಬಿಟ್ಟು ನಾನು ಒಬ್ಬನೇ ಕಣಪ್ಪ ಪ್ರಪಂಚ ಮೇಲೆ ಒಳ್ಳೆ ಇದು ಮಾಹಿತಿ ಕೊಡೋನು, ನೀವು ಯಾಕೆ ದುಡ್ಡು ಕೊಟ್ಟು ನನ್ನನ್ನು ನೋಡಬೇಕು ಅಂತ. ನಾನು ಇದುವರೆಗೂ ಜಾಯ್ನಿಂಗ್ ಬಟನ್ ನನಗೆ ಬಂದಿದೆ, ನಾನು ಯಾವತ್ತೂ ಸುಧಾ ಹೋಗಿ ಜಾಯ್ನಿಂಗ್ ಬಟನ್ನ ನೀವು ಫಾಲೋ ಮಾಡಿ ಅಂತ ನಾನು ಯಾವತ್ತೂ ಅಂದಿಲ್ಲ. ಯಾಕೆ ಹೇಳಿ? ಅವ್ರು ಇಷ್ಟ ಇದ್ದವರು ಮಾಡ್ಕೋತಾರೆ, ಇಲ್ಲ ಅಂತ ಹೇಳಿದ್ರೆ ನಾವ್ಯಾಕೆ ತೊಂದರೆ ತಗೋಬೇಕು? ಅವ್ರಿಗೆ ಹೇಳಿ, ಅವ್ರಿಗೆ ಅವ್ರ ದುಡ್ಡು ಕಾಸು ಒಂದು 10 ರೂಪಾಯಿ ಸಂಪಾದನೆ ಮಾಡೋಕ್ಕೂ ಒಬ್ಬೊಬ್ರು ಕಷ್ಟ ಇದೆ, ಒಂದು ಟೀ ಕುಡಿಬೇಕಾದ್ರೂ ಕಷ್ಟ ಐತೆ. ಅವ್ರ ಅನುಕೂಲಕ್ಕೆ ಏನಾರ ಮಾಡ್ಕೊಂಡ್ರೆ ಮಾಡ್ಕೋಬೋದು. ಇಲ್ಲ ಅವ್ರೇನು ಹೇಳೋದಿಲ್ಲ ಅಂತ ಹೇಳಿದ್ರೆ, ಈಗ ನೋಡಿ ಒಂದು ಕಾಮಿಡಿ ಮಾಡೋವನಿಗೆ ಕೊಡ್ತಾರೆ, ಒಬ್ಬ ಎಲ್ಲಾರೋ ಒಂದು ನಾಟ್ಯ ಮಾಡೋವನಿಗೆ ಅವನಿಗೂ ಬರ್ತದೆ. ಹಂಗಂತ ಅವನು ಏನೂ ಸರಿಯಾಗಿ ಹೇಳೋದಿಲ್ಲ ಅಂದ್ಬಿಟ್ಟು ಮಾಡೋಕ್ಕೆ ಅಧಿಕಾರ ಯಾರಿಗೂ ಇಲ್ಲ. ನಿಮ್ಮ ಅಭಿಪ್ರಾಯ ಇತ್ತು ಅಂತ ಹೇಳಿದ್ರೆ ದಯಮಾಡಿ ಅದನ್ನು ಕರೆಕ್ಟಾಗಿತ್ತು ಅಂದರೆ ಮಾಡಿ, ಇಲ್ಲ ಅಂತೇಳಿದ್ರೆ ತೊಂದರೆ ಇಲ್ಲ, ಬಿಟ್ಬಿಡಿ. ಧನ್ಯವಾದ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೆಲವೊಬ್ರುಗಳು ಈಗ ಹೆಚ್ಚಿಚ್ಕೆ ಬಿಟ್ಟವ್ರೆ, ನಾವೇನು 1 ಲಕ್ಷ ಮಿಲಿಯನ್ ಗಟ್ಟಲೆ ಯೂಸ್ ಮಾಡಿಬಿಟ್ಟಿದ್ದೀವಿ, ಸಬ್ಸ್ಕ್ರೈಬರ್ 1 ಲಕ್ಷ ಆಗ್ಬಿಟ್ಟರೆ ನನಗೆ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು ಅನ್ನೋರು ಇವತ್ತಿನ ಕಾಲದಕ್ಕೆ ತಾತ್ಕಾಲಿಕ ಅದು. ದಯಮಾಡಿ ಅಂಥವ್ರ ಜೊತೆಲಿ ಹುಷಾರಾಗಿರಿ. ಯಾವುದನ್ನು ಹೇಳಬೇಕು ಅದನ್ನು ಹೇಳಿದ್ದೀನಿ, ಮನವರಿಕೆ ಮಾಡಿದ್ದೀನಿ. ಹಾಗಾಗಿ ನಿಮಗೆ ಈ ವಿಚಾರ ತಿಳಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ಯಾವುದನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಯಾರನ್ನ ಸಬ್ಸ್ಕ್ರೈಬ್ ಮಾಡಬೇಕು ಅನ್ನೋದು ನಿಮ್ಮ ಮೇಲೆ ಡಿಸೈಡ್ ಆಗಿದೆ. ಜೊತೆಗೆ ನಾನು ಏನು ಚಾಲೆಂಜ್ ಸ್ಟಾರ್ ದರ್ಶನ್ ಅವರು ಹೇಳಿರುವ ಹಾಗೆ ಒಂದು ಮಾತು ಹೇಳಿದ್ದೀನಿ ಅಷ್ಟೇ. ಅವರು ಹೇಳಿರೋದು ನಾವು ಎಷ್ಟೇ ಮಾಡಿದ್ರು 2 ನಿಮಿಷದಲ್ಲಿ ಮರ್ತ್ಬಿಡ್ತಾರೆ ಜನ ಅಂದರೆ ಆ ಸಿಚುವೇಶನಲ್ಲಿ ಈಗ ಅದೇ ನಿಮಗೂ ಗೊತ್ತದೆ, ಅದನ್ನು ಮಾತ್ರ ಬಳಸಿದ್ದೀನಿ. ಮಿಲಿಯನ್ ಗಟ್ಟಲೆ ಇದ್ರೂ ನಾಲ್ಕು ಜನ ಒತ್ಕೋಕೆ ಮಾತ್ರ ನಾಲ್ಕು ಜನ ಸಂಪಾದನೆ ಮಾಡೇ ಮಾಡಿರ್ತಾನೆ. ಯಾವನೇ ವ್ಯಕ್ತಿ ಆದರೂ ಊರಲ್ಲಿ ಸಂಪಾದನೆ ಮಾಡಿರ್ತಾನೆ ಅವನು, ಅವನ ಜೊತೆಲಿ ಇರೋರು ಸುಧಾ ನಾಲ್ಕು ಜನ ಸಂಪಾದನೆ ಮಾಡಿರ್ತಾನೆ. ಅದ್ರ ಬಗ್ಗೆ ಏನು ತಲೆಕೆಡ್ಸ್ಕೋಬೇಡಿ. ಅದಕ್ಕೋಸ್ಕರ ನಾನು ಏನು ಸಂಪಾದನೆ ಮಾಡಿಲ್ವಲ್ಲಪ್ಪ ಅಂದರೆ ಅದು ತಪ್ಪು. ನಾವು ಸಂಪಾದನೆ ಮಾಡಿರ್ತೀವಿ ನಾಲ್ಕು ಜನ, ಅಯ್ಯೋ ಇಂಥವ್ನು ಹೊಂಟೋಗ್ಬಿಟ್ನಂತ ಕಣಯ್ಯ, ಚೆನ್ನಾಗಿದ್ನ ಕಣಯ್ಯ ಅಂತ ಅನ್ನೋರು ಇರ್ತಾರೆ. ಏ ಅವ್ನು ಹೋದ್ರಾಯ್ತಾನೆ ಬಿಡ ಮರಿ, ಹಿಂಗೆಲ್ಲ ಹಾಳು ಮಾಡಿದ ಅಂತಾರೆ ಅನ್ನೋರು ಇರ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಯಾವುದು ಆಯ್ಕೆ ಮಾಡ್ಕೋಬೇಕು ಅದನ್ನು ಸರಿಯಾಗಿ ಆಯ್ಕೆ ಮಾಡ್ಕೊಳ್ಳಿ. ಧನ್ಯವಾದ.